ಪ್ರಪ್ರಥಮವಾಗಿ ನಮಗೆ ಸ್ವತಂತ್ರ ಪೂರ್ವದ ಕಾಲ ಒಂದು ಚಿತ್ರಣ ನಮ್ಮ ಮುಂದೆ ಬರುತ್ತೆ. ಮಹಾತ್ಮ ಗಾಂಧೀಜಿಯವರು ಅವರ ತತ್ವಗಳನ್ನು ಆಧರಿಸಿ ಬಾಳಿ ಬದುಕಿದಂತಹ ಸ್ವತಂತ್ರ ಹೋರಾಟಗಾರರುಗಳ ಪೈಕಿ ನಮ್ಮ ತಾಲೂಕಿನಲ್ಲಿ ಪಿ ಮೂಡ್ಲೇಗೌಡರು ಪ್ರಮುಖರು. ಅಂದಿನ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಒಂದು ಕರೆ ಕೊಡ್ತಾರೆ. ಬ್ರಿಟಿಷರಿಗೆ ಒಂದು ಆದಾಯ, ಕಂದಾಯ ರೂಪದಲ್ಲಿ ಏನೋ ಒಂದು ಆದಾಯ ಬರ್ತಾ ಇದೆ, ಅದಕ್ಕೆ ನಾವು ನಷ್ಟ ಉಂಟು ಮಾಡಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶದಿಂದ ಏನು ಮದ್ಯ ಮಾರಾಟ ಮಾಡ್ತಿದ್ರು. ಮದ್ಯ ಮಾರಾಟದ ಮೂಲಕ ಕಂದಾಯ ಬ್ರಿಟಿಷ್ ಸರ್ಕಾರಕ್ಕೆ, ಅಂದಿನ ಬ್ರಿಟಿಷ್ ಸರ್ಕಾರಕ್ಕೆ ತಲುಪ್ತಿತ್ತು. ಆ ಒಂದು ಕಂದಾಯವನ್ನು ನಾವು ಕಡಿತಗೊಳಿಸಬೇಕು, ಕುಂಠಿತಗೊಳಿಸಬೇಕು ಅಂತಕ್ಕಂಥದ್ದು ಉದ್ದೇಶದಿಂದ ಆ ಮಾರಾಟಕ್ಕೆ ಕಡಿವಾಣವನ್ನು ಹಾಕಿ ಅಂತ ಹೇಳಿಬಿಟ್ಟು ಒಂದು ಸಂದೇಶವನ್ನು ಗಾಂಧೀಜಿಯವರು ಕೊಡ್ತಾರೆ. ಆ ಸಂದರ್ಭದಲ್ಲಿ ಪಿ ಮೂಡ್ಲೇಗೌಡರು ಪ್ರಮುಖ ಪಾತ್ರವನ್ನು ವಹಿಸಿ ಆ ಮದ್ಯದ ಮಡಿಕೆಗಳನ್ನು ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ನಾವು ಒಡೆದಾಕಿ ಬ್ರಿಟಿಷ್ ಸರ್ಕಾರಕ್ಕೆ ನಷ್ಟ ಉಂಟು ಮಾಡ್ತಕ್ಕಂಥ ಕಾರ್ಯವನ್ನು ಆ ಸಂದರ್ಭದಲ್ಲಿ ಮಾಡ್ತಾರೆ. ಅಂಥ ಒಂದು ಗಾಂಧಿಯ ಕರೆಗೆ ಒಂದು ಪ್ರಾಮುಖ್ಯತೆ ಆ ಸಂದರ್ಭದಲ್ಲಿ ಇತ್ತು. ಗೋಪಾಲಕೃಷ್ಣ ಅಡಿಗರು ಅಂತ ಹೇಳಿಬಿಟ್ಟು ಆಧುನಿಕ ಕವಿಗಳು, ಕುಂದಾಪುರದವರವರು, ಬಹಳ ಕಾವ್ಯಗಳನ್ನು, ಗ್ರಂಥಗಳನ್ನು ರಚನೆ ಮಾಡಿರ್ತಕ್ಕಂಥದ್ದು. ಅವರು ಅನೇಕ ಯುಗಪುರುಷರನ್ನು ಹೋಲಿಕೆ ಮಾಡ್ತಾ ನಾನು ಕೂಡ ಯಾಕೆ ಅವ್ರಲ್ಲಿ ಆಗಲಿಲ್ಲ ಅಂತಕ್ಕಂಥದ್ದೊಂದು ಕಾವ್ಯವನ್ನು ಬರೀತಾರೆ. ನನ್ನ ಅವತಾರ ಅಂತ ಹೇಳಿಬಿಟ್ಟು ಒಂದು ಕಾವ್ಯ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಗಾಂಧಿ ಇರ್ತಾನೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಬಸವಣ್ಣ ಇರ್ತಾನೆ, ಪ್ರತಿಯೊಬ್ಬ ಮನುಷ್ಯನಲ್ಲೂ ರಾಮಾನುಜರು ಇರ್ತಾರೆ, ಶಂಕರಾಚಾರ್ಯರು ಇರ್ತಾರೆ, ಸ್ವಾಮಿ ವಿವೇಕಾನಂದ ಇರ್ತಾರೆ. ಆದರೆ ನಾವು ಯಾಕೆ ಅವ್ರ ರೀತಿ ಆಗಲಿಲ್ಲ ಅಂತ ಹೇಳಿಬಿಟ್ಟು ನನ್ನ ಅವತಾರದಲ್ಲಿ ಗಾಂಧೀಜಿ ಬಗ್ಗೆ ಹೋಲಿಕೆ ಮಾಡಿಕೊಂಡು ಒಂದು ಪದ್ಯವನ್ನು ಬರೀತಾರೆ. ನಾನು ಅವನು ಒಂದೇ ಲೋಹ, ಕಬ್ಬಿಣ ಕರಿ ಕಬ್ಬಿಣ, ಯಾವ ರಸವು ಸೋಂಕಿತವನ, ಯಾವ ಶಿಲೆಯು ತಾಗಿತವನ, ಹೋಗುವಾಗ ಗಟ್ಟಿ ಚಿನ್ನವಾಗಿ ಸಾಗಿದ, ನಾನು ಲೋಹ ಕಬ್ಬಿಣ ಕರಿ ಕಬ್ಬಿಣ ಅಂತೇಳಿ. ನಾನು ಲೋಹ ಕಬ್ಬಿಣ ಕರಿ ಕಬ್ಬಿಣ ಅಂದರೆ ನಾನು ಗಾಂಧೀಜಿಗೂ ನನಗೂ ಗಾಂಧೀಜಿಗೂ ಏನೂ ವ್ಯತ್ಯಾಸ ಇಲ್ಲ. ನಾನು ಚರ್ಮ ಮೂಳೆ ಮಾಂಸಗಳಿಂದ ತುಂಬಿದ ದೇಹ, ಗಾಂಧೀಜಿಯವ್ರದ್ದು ಕೂಡ ಚರ್ಮ ಮೂಳೆ ಮಾಂಸಗಳಿಂದ ತುಂಬಿದ ದೇಹ. ಆದರೆ ಯಾವ ಅಮೃತ ರಸವು ಅವ್ರನ್ನ ತಾಕ್ತೋ ಅಥವಾ ಯಾವುದೋ ಪರಶುರ ಮಡಿಯೋ ಅವ್ರನ್ನ ತಾಕಿತೋ, ಹೋಗುವಾಗ ಗಟ್ಟಿ ಚಿನ್ನವಾಗಿ ಸಾಕ್ಬಿಟ್ರು ಈ ಗಾಂಧೀಜಿಯವರು, ನಾನು ಅಲ್ಲೇ ಉಳ್ಕೊಂಬಿಟ್ಟೆ ಅಂತಕ್ಕಂಥದ್ದೊಂದು ಹೋಲಿಕೆಯ ಮಾತನ್ನು, ಕಾಲ್ಪನಿಕವಾಗಿ ಹೋಲಿಕೆಯ ಮಾತನ್ನು ಗೋಪಾಲಕೃಷ್ಣ ಅಡಿಗರವರು ಹೇಳ್ತಾರೆ.
ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಮಹಾತ್ಮ ಗಾಂಧೀಜಿಯವರು ಭಾರತಕ್ಕೆ ಬಂದಾಗ ಅವರಿಗೆ 45 ವರ್ಷ. 1915ನೇ ಇಸ್ವಿನಲ್ಲಿ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬರ್ತಾರೆ. ದಕ್ಷಿಣ ಆಫ್ರಿಕಾದಲ್ಲಿ ಈ ಬಣ್ಣದ ತಾರತಮ್ಯದ ವಿರುದ್ಧ ಹೋರಾಟ ಮಾಡಿ ಅವರು ಬಹಳ ಹೆಸರುಗಳನ್ನು ಗಳಿಸಿರ್ತಾರೆ. ವಿದೇಶದಲ್ಲಿ ಬಹಳ ರಾಷ್ಟ್ರಗಳಿಂದ ಅವ್ರಿಗೆ ಒಂದು ಕರೆಗಳು ಬಂದಿರುತ್ತೆ, ಕೆಲವಾರು ಹೋರಾಟಗಳಿಗೆಲ್ಲ ಅವ್ರು ಭಾಗವಹಿಸಬೇಕು ಅಂತಕ್ಕಂಥ ಕರೆಗಳು ಬಂದಿರುತ್ತೆ. ಮಹಾತ್ಮ ಗಾಂಧೀಜಿಯವರು ಆ ಸಂದರ್ಭದಲ್ಲಿ ನಾನು ಹೆಸರು ಗಳಿಸಿದ್ದೀನಿ ಸಾಕು, ನಾನು ಇಲ್ಲೇ ಇದ್ಬಿಡೋಣ, ಸೌತ್ ಆಫ್ರಿಕಾದಲ್ಲಿ, ದಕ್ಷಿಣ ಆಫ್ರಿಕಾದಲ್ಲಿ ಇಲ್ಲೇ ಉಳ್ಕೊಂಬಿಡೋಣ, ಇದೇನು ಹೆಸರು ಗಳಿಸಿದ್ದೀನಿ, ಕೆಲವಾರು ರಾಷ್ಟ್ರಗಳಿಂದ ನನಗೆ ಆಹ್ವಾನ ಬಂದಿದೆ, ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅಂತಕ್ಕಂಥದ್ದು ಒಂದು ಉದ್ದೇಶದಿಂದನ ಅವ್ರು ಹಾಗೆ ಕೂತ್ಬಿಟ್ಟಿದ್ರೆ, ಭಾರತಕ್ಕೆ ಬಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಅವ್ರು ಧುಮುಕ್ಲಿಲ್ಲ ಅಂದಿದ್ರೆ ನಿಜಕ್ಕೂ ಕೂಡ ಅವ್ರು ಮಹಾತ್ಮರಾಗ್ತಿರ್ಲಿಲ್ಲ. ಅವರು 1915ನೇ ಇಸ್ವಿನಲ್ಲಿ ಬರ್ತಾರೆ. 30 ವರ್ಷಗಳಲ್ಲಿ ವಿಶ್ವವೇ ಎದ್ದಿ ನಮಿಸ್ತಕ್ಕಂಥ ಒಂದು ಹೆಸರನ್ನು ಮಹಾತ್ಮ ಗಾಂಧೀಜಿಯವ್ರು ಮಾಡ್ತಾರೆ.
ಅವನು ಕೆಟ್ಟದ್ದು ಮಾಡ್ತಾನೋ ಒಳ್ಳೇದು ಮಾಡ್ತಾನೋ ಅದು ಮುಖ್ಯನೇ ಆಗ್ತಾ ಇಲ್ಲ. ಆದರೆ ಒಂದು ಯಾರು ಪ್ರಚಾರದಲ್ಲಿರ್ತಾರೆ ಅವನಿಗೆ ನಮ್ಮ ಜನರು ಮಾರು ಹೋಗ್ತಕ್ಕಂಥ ಒಂದು ಸಂದಿಗ್ಧತೆ, ಒಂದು ವಾತಾವರಣ ಈಗಿನ ಸಮಾಜದಲ್ಲಿ ಈಗಾಗಲೇ ಬಂದ್ಬಿಟ್ಟಿದೆ. ಆದ್ದರಿಂದ ಇಂಥ ನಿಜಕ್ಕೂ ಕೂಡ ಉತ್ತಮ ಸಿದ್ಧಾಂತಿಗಳು, ಹೋರಾಟಗಾರರನ್ನ ನಾವೆಲ್ಲರೂ ಕೂಡ ಮರಿತಾ ಇದ್ದೀವಿ. ಅಂತಹ ಒಂದು ಸಂದರ್ಭದಲ್ಲೂ ಕೂಡ ಅವರ ಅಳಿಯವರು ಇಲ್ಲ ಈ ಒಂದು ಕಾರ್ಯಕ್ರಮ ಅವರ ಸ್ಮರಣಾರ್ಥ ಒಂದು ಸರಳ ಕಾರ್ಯಕ್ರಮ ಮಾಡಬೇಕು ಅಂತ ಆಲೋಚನೆಯನ್ನು, ಉತ್ತಮವಾದಂಥ ಆಲೋಚನೆಯನ್ನು ಮಾಡಿ ಈ ಕಾರ್ಯಕ್ರಮನ ಇವತ್ತು ಇಟ್ಕೊಂಡಿದ್ದಾರೆ. ನಿಜಕ್ಕೂ ಕೂಡ ಇಂತಹ ಒಂದು ಕಾರ್ಯಕ್ರಮಗಳು ನಮ್ಮಲ್ಲಿ ಜರುಗಬೇಕು. ಯಾಕೆಂದರೆ ಇದು ಭಾಳ ನಮ್ಮೆಲ್ರಿಗೂ ಕೂಡ ಒಂದು ರೀತಿ ಇಂದಿನ ಜನರ ಅವರ ಒಂದು ಒಡನಾಟ, ಅವರ ಜೀವನ ಚರಿತ್ರೆ, ಅವರ ಯಾವ ರೀತಿ ಈ ಒಂದು ತಾಲ್ಲೂಕಿಗೆ ತಮ್ಮದೇ ಆದಂಥ ಕೊಡುಗೆಗಳನ್ನು ಕೊಟ್ಟು ಯಾವ ರೀತಿ ಜನರ ಸೇವೆಯಲ್ಲಿ ಅವ್ರು ಭಾಗವಹಿಸಿದ್ರು ಅಂದಾಗ ಕೂಡ ನಮಗೂ ಕೂಡ ಆ ಒಂದು ಪರಿಕಲ್ಪನೆ ಬರೋದಕ್ಕೆ, ಆ ಒಂದು ಆದರ್ಶಗಳು ನಮ್ಮಲ್ಲೂ ಕೂಡ ಮೈಗೂಡಿಸ್ಕೊಂಬೋದಕ್ಕೆ ಸಾಧ್ಯ ಆಗ್ತೈತಿ. ಇವತ್ತಿನ ನಮ್ಮ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಭಾಳಷ್ಟು ಇವತ್ತು ಭಾಳ ತಾಂತ್ರಿಕವಾಗಿ ವೈಜ್ಞಾನಿಕತೆ ನಾವು ಹೋಗ್ತಾ ಇದ್ದೀವಿ. ಆದರೂ ಕೂಡ ಇಂದಿನ ಆಚಾರ ವಿಚಾರಗಳನ್ನು ನಾವು ಯಾರೂ ಕೂಡ ಮೆಲುಕಾಗ್ತಾ ಇಲ್ಲ. ಅವು ಇವತ್ತು ನಮ್ಮೆಲ್ಲರಿಗೂ ಕೂಡ ಭಾಳ ತಳಪಾಯ. ಆ ತಳಹದಿ ಮೇಲೇ ನಾವೆಲ್ಲರೂ ಕೂಡ ಹೋದಾಗ ಮಾತ್ರ ಈ ಒಂದು ಸುಭದ್ರವಾಗ್ತಕ್ಕಂಥ ಸಮಾಜ ನಿರ್ಮಾಣ ಆಗೋದಕ್ಕೆ ಸಾಧ್ಯ ಆಗ್ತತೆ. ಅವರೆಲ್ಲರೂ ಕೂಡ ಅವರ ಆದರ್ಶಗಳನ್ನು ನಾವು ವಿಚಾರಗಳನ್ನು ಹೆಚ್ಚು ಹೆಚ್ಚು ತಿಳ್ಕೊಂಡು ಅವುಗಳನ್ನು ಮೈಗೂಡಿಸ್ಕೊಂಬೋದ್ರ ಮುಖಾಂತರ ನಾವು ಕೂಡ ಒಬ್ಬ ಒಳ್ಳೆ ವ್ಯಕ್ತಿಗಳಾಗಿ ಈ ಸಮಾಜಕ್ಕೆ ಏನಾದರೂ ಕೂಡ ನಮ್ಮದು ಇಷ್ಟು ಅಷ್ಟು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಒಂದು ಮನೋಭಾವ ನಮ್ಮಲ್ಲಿ ಬೆಳೆದಿಕ್ಕೆ ಸಾಧ್ಯ ಆಗ್ತತೆ. ಆದ್ದರಿಂದ ಇಂಥ ಒಂದು ಕಾರ್ಯಕ್ರಮ ನಿಜಕ್ಕೂ ಕೂಡ ಆದರ್ಶ ಕಾರ್ಯಕ್ರಮ, ಒಂದು ಸರಳ ಕಾರ್ಯಕ್ರಮ ಆಗಿದ್ರೂ ಕೂಡ ಇದೊಂದು ಆದರ್ಶವಾಗ್ತಕ್ಕಂಥ ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು ಜರುಗಬೇಕಾಗ್ತತೆ.